ಕರುಣದಲ್ಲಿ ಕರುಣದಲ್ಲಿ
ಆ ಮುಕ್ತಿ ಬೇಡಾಳ ಅವನ ಚರಣದಲ್ಲಿ.
ಗಿಯ ಗಿಯ ಗಿಯ
ಕಲ್ಲನ್ನ ಮಾಡುವ ಕವಿಗಳ ನುಡಿಗೆ ಜಳ ಜಳ ಪೊಣ್ಸಿದಂಗ ಹಾಳ ಬೇಲಿ ಇಲ್ಲದ ಮಾಲೆ.
ಮಾಲೆ ನೋಡ ಮಾಲೆ ನೋಡ ಮಾಲೆ
ಗುರು ಬೃಂಗೇಶ್ವರನ ಕೊರಳಲ್ಲಿ.
ಗಿಯ ಗಿಯ ಗಿಯ.
ಹೇ ಕೂಸಕಲ್ಲನ ಸಭಾದಾಗ ದಾಸನಾಗಿ ಹೇಳತಾನು. ಹಾ ಬಾಳ ಮಂದಿ ತೋರಿಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರಿಸಿ ಹೋಗ್ಯಾರ ಇಂಥ ಜಂಬ. ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ್ಯ ಬ್ರಾಹ್ಮಣ ಪಡ್ಕೊಂಡು ಬಂದವ ಶಿವ.
ಅಭಿತ್ ಪರಮನ ಪಡ್ಕೊಂಡು ಬಂದವ ಶಿವ ಸಾಂಬ.
ನಮ್ಮ ಸಾಂಬನ ಬಡ್ಡ್ಯಾಗ ಯಾಕೆ ಡೊಗ್ಗ್ಯೋ ನಿಮ್ಮ ಜಗದಂಬ. ದೇವಿ ದೇವಿ ಅವತಾರ ತೊಟ್ಟೆ.
ದೇವಿ ದಿವ್ಯ ಅವತಾರ ತೊಟ್ಟೆ, ದಿವ್ಯ ದೇವಿ ಅವತಾರ ಅಲ್ಲ, ದೇವಿ ದಿವ್ಯ ಅವತಾರ ತೊಟ್ಟೆ.
ಹಾ,
ನಿನಗ ದೇವಿ ಅವತಾರ ತೊಡಾಕ ನಿನಗ ಅವತಾರ ಯಾರು ಕೊಟ್ಟಾರ?
ಏನ್ ಅಪ್ಪ ಕೊಟ್ಟಾನೋ ಅವ್ವ ಕೊಟ್ಟಾಳೋ?
ಏ ನಮ್ಮ ಅಪ್ಪನ ನಿಮ್ಮ ಅವ್ಗ ಅವತಾರ ಕೊಟ್ಟಾರೋ, ನಿಮ್ಮ ಅವ್ಗಳು ನಿನಗೆ ಕೊಟ್ಟಾರೋ?
ಹಾ ಹಾ
ಅಪ್ಪ ಕೊಟ್ಟಾನ ಅಪ್ಪ.
ಅಪ್ಪ ಕೊಟ್ಟನಂತ ಅವಕಿ ಬಾಯಿಲಿ ಬರ್ಲಿ ನೋಡೋಣ ಏನ್ ಹೇಳ್ತಾಳ.
ಆ
ಹೌದ, ಸ್ವತಃ ನಿಮ್ಮ ಅವ್ವಾರ ಯಾರ ಅವ್ರಿಗೆ ಅವತಾರ ಕೊಟ್ಟಿದ್ರ ಬಂದ ನಿಂತ ಎದಿಲೆ ನಿಂತ ಹಾಡ್ರಿ, ನಿಮಗೇನು ಬ್ಯಾಡ ಅನ್ನೋದಿಲ್ಲ.
ಹೌದ್, ನಮ್ಮ ನಮ್ಮ ಅವನು
ಕೊಟ್ಟವ ಅಪ್ಪ
ತಮ್ಮ ಹಂಗಲ್ಲ ನೋಡು, ಹಿಂಗಾಯ್ತಾರ ಸೃಷ್ಟಿಕರ್ತ ಬ್ರಹ್ಮದೇವನ ಆಟ.
ಉಂಡ ಮನಿ ಜನತೆ ಸಾರಿ ಇವ್ರು. ಹಾ ಹೆಂಗ?
ಯಾವಾರ ಈ ಕುಂಬಾರಿ ಊರಾಗ ನಮ್ಮ ಸಾವ್ಕಾರ ಚಲೋ ಮನಿ ಕಟ್ಸಿದಂತ ತಿಳಿನಿ, ಹತ್ತು ಲಕ್ಷ ಹದಿನೈದು ಲಕ್ಷ ಕೊಟ್ಕಂತ ಒಂದು ಬೀಸುಕಲ್ಲ ಒಳ್ಳ ಪೂಜೆಕ್ ಬೇಕ.
ಹಾ ಹಾ ಹೌದ್ ಹೌದೌದು ಬೇಕ.
ಹಾ,
ಹಾ ಹಾ
ನಿಮಗ್ ಬೇಕವ
ಐದ್ನೂರು ರೂಪಾಯಿ ಬಿಸುಕಲ್ ತೊಗೊಂಬಂತಂದ್ರ ಐವತ್ತು ರೂಪಾಯಿದ ಗೂಟು ಬೇಕ ಅದಕ್ಕೆ
ಹಾ ಹಾ
ಯಾಕ?
ಹಿಡ್ಕೊಂಡ್ ತಿರ್ವಾಕ.
ಹಾ ಹಾ
ಹಿಂಗಂದಿ?
ಹೌದು,
ಹಾ ಹಾ
ಬೇಕ.
ಹಂಗಾಯ್ತು ನಮ್ ಕಷ್ಟ ಸೃಷ್ಟಿಕರ್ತನ ಆಟ.
ಹೌದ್.
ಹಂಗ ಬೇಕಂದ್ರೆ ಇವ್ರಿಗೆ
ಈಗ ಬೇಕಾದಂಗ ದೊಡ್ಡ ಹಾಕ್ಯದಲ್ಲ ಅಂದ್ರು ಐವತ್ತು ರೂಪಾಯಿದ ಗೂಟು ಬೇಕಾ ಅದಕ್ಕೆ.
ಹಾ ಹಾ
ಬೇಕಾ ಬೇಕಾ
ಹಿಂಗಂದೆ?
ಹೌದು.
ಹೌದ್ ಹೌದು, ಖರೆ ಐತಿ.
ಕೇಳ್ತಾಳ ನೋಡ. ಗಣಪನ ಸ್ತೋತ್ರ ಮಾಡಿ ಹೋದ್ರಿ ನೀವು ಕ್ಯಾಲಿ ಅಂದ್ರಿ, ಗಣಪ ಅವನ ಮಗಾನೋ ಅಪ್ಪನ ಮಗಾನೋ ಒಂದ ಎರಡ ಶಬ್ದ ಬೇಕಂತ.
ಹಾ ಹಾ ಹೌದು. ಹಾ ಹಾ ಬಾಳ ಕೇಳಿ ತಂಗಿ, ಗಣಪನ ಅವನ ಮಗಾನು ಅಪ್ಪನ ಮಗಾನು, ಮತ್ತ ಅವ ಉತ್ತರಾನಿಗೆ ಕರ್ಕಿ ಬ ಕರ್ಕಿ ಪತ್ರನ ಅವಂಗ ಯಾಕೆ ಬೇಕು?
ಹಾ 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 ಹಾ
ಅವ್ನ ಕಟ್ ಅದಾನ ಅಂತ ಕೇಳಿ, ಏ ಎಬಡಿ ಹಂಗೆಲ್ಲ ಅನ್ನಕ್ ಹೋಗ್ಬೇಡ.
ಕೇಳಿ ಮತ್ತ ಗಣಪ ಜೋಕ್
ಅವ ಅರವತ್ನಾಲ್ಕು ವಿದ್ಯೆಗೆ ಅಧಿಪತಿ ಅದಾನ.
ಹಾ ಇವ್ರ ಅವ್ವಾರ ವಾಣ ಇವ್ರ ಅವ್ವಾರ ವಾಣ ನವಿಲ್ ಮೇಲೆ ಅಂತ, ಶಿವನ್ ಮ್ಯಾಗ ಅಂತ, ಕರಿಯವ ಕಂಟ್ಯವ ಕಾಳವ ದುರ್ಗವ ದ್ಯಾಮವ್ವ ಇದ್ರ ಬದ್ರ ಭೇಟಿಯಾರ ತೆಕ್ಕದ ಎಲ್ಲ ಬೆಲ್ಲ ಕೊಡ್ತಾರಂತ.
ಹಾ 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 ಹೌದ. ಹಾ ಹಾ ಹಾ
ಮತ್ ಗಣಪ ಜೋಕ್ಮಾರ್ ಇದ್ರ ಬದ್ರ ಆದ್ರ ಏ ಗಣಪ ಅಂದು ಗಣಪನ ಜೋಕ್ಮಾರ್ ಬಂದು ಗಣಪನ ಮತ್ ಮೇಲೆ ಅರ್ಬಿ ಅಂತಾರಂತ.
ಹಾ ಹಾ ಅದು ಹಂಗಾಗಿಲ್ಲ ಯಾವಾರ ನಿನಗ್ ಗೊತ್ತಿಲ್ಲ.
ಹಾ ಹಾ
ಅದನ್ನ ನಿಮ್ಮವ್ವ ಮಣ್ಣು ತೆಗೆದು ಮಂಗಳ ಮೂರ್ತಿ ತಯಾರು ಮಾಡಿದ ಖರೆ, ಅದಕ್ಕೆ ಅಲ್ಲ ಅನ್ನಂಗಿಲ್ಲ.
ಮಾಡ್ಯಾಳ. ಗಣಪ ಇಲ್ಲ, ಗಣಪ ಇಲ್ಲ ಅಲ್ಲಿ ಮಂಗಳಮೂರ್ತಿ.
ಹಾ ಮಂಗಳ ಮೂರ್ತಿ ಅಂತಿತ್ತ.
ಹೌದ
ಅದನ್ನ ನಿಮ್ಮವ್ವ ಮೇಗಿನ ಮಣ್ಣು ತೆಗೆದು ಮಂಗಳ ಮೂರ್ತಿ ತಯಾರು ಮಾಡಿಳ ತಯಾರು ಮಾಡಿಳ ಆಕಿ ಇದ ಸಾಮಾನು ಇಲ್ಲೇ ಇಡ್ಬೇಕನ್ನೋದು ಗೊತ್ತಿದ್ರಿಕಿಲ್ಲ.
ಮಾಡಿದ. ಹಾ ಹಚ್ಚಿದ್ದಿಲ್ಲ ಒಂದ್ ಸಾಮಾನು ಅದಕ್ಕ ಯಾ
ಇದ ಇದ ಸಾಮಾನ ಇಲ್ಲಿ ಇದ ಇಲ್ಲೇ ಇಡ್ಬೇಕನ್ನೋದು ಗೊತ್ತಿದ್ರಿಕಿಲ್ಲ.
ಗೊತ್ತಾಗ್ದಿಲ್ಲ, ಯಾ ಸಾಮಾನು ಹಚ್ಚಿದ್ದಿಲ್ಲ, ಯಾ ಜಾಗ ಯಾ ಜಾಗ.
ಹಾ ಹಾ ಯಾ ಯಾವ ಜಾಗದ ಯಾವ ಸಾಮಾನು ಈಗ ಹಚ್ಚಿಲ್ಲ ಬಂದು ಹೇಳ್ತೇನ?
ಹಾ ಹಾ ಅದು ಜೋಕ್ಮಾರ್ ಗೊತ್ತಿತ್ತ.
ಅದು ಜೋಕುಮಾರ್ ಗೊತ್ತಿತ್ತ ಮೊದಲ ಜೋಕುಮಾರ್ ರೀ ಕಿಲಿಗೇಡಿ ಅವ.
ಅವ ಮೊದ್ಲ ಕಿಡಿಗೇಡಿ ಕಿಡಿಗೇಡಿ ಅವ ಏ ಬಂದಾನ ಗಣಪನ ಮುಸುದಿಲ್ಲವ, ಬ್ಯಾಳೆ ಅವನ ಮೋತಿ ಮುಸ್ರು ಜೋಕ್ಮಾರ್ ದಾಟಿವಲ್ಲ ಅಂತ ತಿಳ್ಕೊಂಡ.
ಹಾ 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 ಅವನು ಬೆನ್ನ ತಿರಿ ಹಚ್ಚಿದೀವಿ ಜೋಕುಮಾರ್ ಅವನು.
ಅದಕ್ಕೊಂದ್ ಸಾಮಾನು ಕಮ್ಮಿ ಸಂಬಂಧ ಗಣಪನ ಮೋತಿ ಮುಚ್ಚಾರ.
ಹಾ ಹಾ ಹೌದು.
ಯಾ ಸಾಮಾನು ಎಲ್ಲಿ ಹಚ್ಚಿದ್ದಿಲ್ಲ ಮಾಡಿದಾಕಿ ನೀನ ಅದನ್ನ ಯಾಕೆ ಹಚ್ಚೋದ್ ಬಿಟ್ಟು ಹಚ್ಚಾಕ್ ಬರ್ತಿತ್ತು ಅಥವಾ ಇಲ್ಲೋ?
ಹಾ ಹಾ ಹೊಡಮಳಿ ಮಾಡಿದ ಮ್ಯಾಲ ಆಮ್ಯಾಲ ನಮ್ಮ ಅಪ್ಪನ ಮೇಲೆ ವಾದ ಹಾಕಿದ ಮಂಗಳಮೂರ್ತಿ.
ಹಾ ಹಾ
ನಿಮ್ಮ ಅವ್ವ ಒಳಗೆ ಜಳಕ ಕುಂತಿದ್ಲು, ಒಳಗೆ ಯಾರು ಬಿಡಬ್ಯಾಡ್ರಿ ಅಂತೇಳಿ ಒಳಗೆ ಜಳಕಕ್ಕೆ ಹೋದಾಗ ಬಗಲ ಕುಂದ್ರಿಸಿ ಹೋಗಿದ್ಲು.
ಹೌದ್ ಹೌದ
ಲೋಕ ಸಂಚಾರ ಮಾಡಿ ಭಗವಂತ ಬಂದ ಬರಾತ್ಲಿ ಒಳಗೆ ಹೋಗಕ್ ಹೋಗ ನಾವ ಒಳಗ್ ಬಿಡುದಿಲ್ಲ ಅಂತ ಒಳಗ್ ಕರಾರ ಮಾಡಿರ್ತಾಳ ಆಕಿ ಇವ್ರು.
ಬಂದ
ಅವು ಒಳಗ ಬಂದ್ರೆ ಯಾರು ಬಿಡಬ್ಯಾಡ ಅನ್ನೋದು.
ಕರಾರ್ ಮಾಡ್ಯಾಳ ಯಾರು ಬಿಡ್ಬೇಡ. ಹೌದ್ ಹೌದ.
ಒಳಗ್ ಹೋಗಕ್ ಹೋಗಾನ ಪರಮಾತ್ಮ, ಏ ಒಳಗ ನಮ್ಮ ಅವ್ವ ಜಳಕ ಕುಂತಾಳ ನಾ ಬಿಡುದಿಲ್ಲ ಅಂತ ನಾವು.
ಹಾ ಇವೇನಂತಾನ ಅದಕ್ಕೆ ಪರಮಾತ್ಮ ಏನಂತಾನ?
ಆಕಿ ನಿಮ್ಮ ಅವ್ವ ಒಳಗ ಜಳಕ ಕುಂತಾಕಿ ನಿಮ್ಮ ಅವ್ವ ನನ್ನ ಹೇಳ್ತಿ, ನಾನು ಆಕಿ ಗಂಡ, ನೀನು ನನ್ನ ಮಗ, ಸುಮ್ ಬಿಡು ಹಾದಿ ಅಂತ ಕೇಳಿಲ್ಲ ಅವ.
ನಾನೇನ ಕೇಳಿಲ್ಲ ಅವ.
ಲಾಸ್ಟಿಗೆ ಒಂದು ಬಿರುಸ್ ಮಾತು ಮಾತಾಡಿ ಬಿಟ್ಟ, ಕೈಯಾಗ ತ್ರಿಶೂಲ್ ಶಿರ್ಸ್ ಸಮಾರ ಮಾಡಿಬಿಟ್ಟ.
ಆ ಶೀರ್ ಸೋತದ್ರದ
ಹಾ ಇವ್ರ ಬಿದ್ದು ಬಿದ್ದಳಾಕತ್ತೀಳ.
ಜಳಕ ಮಾಡಿ ಹೊರಗೆ ಬಂದು ದಿಡ ಒಂದ ಬಿದ್ದು ಒಳ್ಳಾಡ್ತಿತ್ತು ಇಲ್ಲಿ.
ಯಾಕೆ ನಿಮ್ಮ ಅವ್ವ ಮಾಡಕ್ಕೆ ಅಂದ್ರೆ ಮತ್ತೊಂದು ಗೊಂಬೆ ತಯಾರು ಮಾಡಬೇಕಾಗಿತ್ತಲ್ಲ, ತಾಕತ್ತಿತ್ತಲ್ಲ ಅಂತ ಅದ.
ಇದಕ್ಕ ಒಂದ್ ದಿವ್ಸ ಕಮ್ಮಿ ಇಟ್ಟು ಮಾಡ ಮತ್ತೆ ಹೊಳ್ ಗಣಪನ ಮಾಡ್ತಾಳ ಆಕಿ.
ಅಲ್ಲ ಪವರ್ ಇದ್ರ.
ಅಲ್ಲ ಅದ ಪವರ್ ತಪ್ಪಿದ್ಕನ ಒಂದ್ ದಿವ್ಸ ಕಮ್ಮಿ ಮಾಡ್ಯಾಳ ಇದಕ್ಕ ಮಂಗಳಮೂರ್ತಿಗೇನ.
ಹಾ ಹಾ ಹೌದ.
ಮತ್ತೇನ್ ಮತ್ತೆ ಹೊರ ಮೇಲೆ ಜೀವ ಮತ್ತೊಂದ್ ಕಮ್ಮಿ
ಏ ಮಾಡ್ಬೇಕಾಗಿತ್ತಲ್ಲ ಪವರ್ ಇದ್ರ ಮತ್ತೊಂದು ಗೊಂಬಿ.
ಹಂಗ ಬರ್ದು ತಮ್ಮ.
ಅದನ್ನ ಶಿರಸ ಸಮಾರ ಮಾಡಿ ಹೊಡಮಳೆ ಉತ್ತರ ದಿಕ್ಕಿಗೆ ಹೋರಿ, ರಂಕಾಳ ಕೆರೆಗೆ ಆನೆ ಮನೆ ನೋಡ್ತಿರ್ತೈತಿ ಮಲಿಗೈತಿ, ಅದನ್ನ ಶಿರಾ ತಂದಿದ್ದ ಕಚ್ರಂತಾನ.
ಹಾ ಆಣಿ ಹೋಗ್ತಿರ್ ಹುಡುಗ ಮಾತಾಡ್ದತ್ತ ಅಂತ ಹೇಳ್ತಾರ. ಆಣಿ ಶಿರ ಕಡ್ಕೊಂಬಂದ್ ಹುಡುಗಂದ ಹಿಡ್ಕ ಚಿರ ಅವಾಗ ಗಣಪ ಅಂತ ಮಂಗನ್ ಅವನ್ ಮಂಗಳಮೂರ್ತಿ ಇದ್ದ.
ಆಮೇಲೆ ಗಣಪ ಅದಾವ, ಅಲ್ಲಿವರೆಗೂ ಮಂಗಳ ಮೂರ್ತಿನೇ ಇದ್ದ. ಹಾ
ಅದು ನಿಮ್ಮ ಅವನಿಗೆ ಮೂರ್ತಿ ಮಾಡಿದ್ ಹೋತ್ ನಿಮ್ಮ ಅವನ ಕೂಸ
ನಿಮ್ಮ ಅವ್ವ ಮಾಡಿದ ಬಸ್ಲಾಕ ಹಚ್ಚಿದ್ಲ ಅವನ.
ಹೋತದ ಮಂಗಳಮೂರ್ತಿ
ಇವು ಗಣಪ ಆಗಿ ಅರವತ್ನಾಲ್ಕು ಇದ್ದೇ ಅಧಿಪತಿ ಆದ.
ಅಧಿಪತಿ ಅದ.
ಏನ್ ಯಾವ ದೊಡ್ಡ ಅವ, ಏನೇನ್ ಬಸ್ಲಾಕ ಯಾವ ದೊಡ್ಡ ಅವ, ಅದನ್ನ ಹೇಳ ನನಗ.
ಅದು ನಮ್ಮ ನಮ್ಮ ಅಪ್ಪನ ಕೂಸ, ನಮ್ಮ ಅಪ್ಪನ ಕೂಸಿನ ಮಂಗಳಾರತಿ ನಮ್ಮ ಇದನ್ನ ಸ್ತೋತ್ರ ಮಾಡಿವ್ ನಾವು.
ಹೌದು, ಮಾಡಿಲ್ಲ.
ಮತ್ ನಿಮ್ಮ ಅವನ್ ಏನ್ ಮಾಡಿಲ್ಲ ಹೌದಲ್ಲ?
ಹಾ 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 ಹಾ
ಅದಕ್ಕೇನು ಕೊಟ್ಟವ ಆಶೀರ್ವಾದ? ನೀ ಗಣಪತಿ ಅಂದ್ಮೇಲೆ ಅರವತ್ನಾಲ್ಕು ಕಲಿಕು ನೀ ಅಧಿಕಾರಪ್ಪ.
ಹೌದ
ಎಲ್ಲಾರು ಶಾವಿರಿಕೆ ಅವರು, ಅಂತಿ ಪದ್ದವ್ರು, ಹೋಳಿ ಹುಣ್ಣಿ ಪದ್ದವ್ರು, ಸೋಬಾನ್ ಪದ್ದವ್ರು ಎಲ್ಲ ಗಾಯನ ಮಾಡ್ಬೇಕಾರ ಪ್ರಥಮಕ ನಿನ್ನ ನಾಮ ಸತ್ಯ ಮಾಡ್ಕೊಂಡನ ಮಾಡ್ಲಿ ಆಶೀರ್ವಾದ ಮಾಡ್ಯಾನ.
ಹೌದು ಹೌದು ಹಾ ಹಾ ಹೌದೌದು ಹೌದು ಹಾ ಹಾ
ಅದಕ್ಕ ಏನ್ ಆದ ಹೆಚ್ಚಿಂದು ಏನ್ ನಿಮ್ಮ ಬಸಲಕ್ ಹಾಕೊಂಡ್ಸಿಳ ಆದ ಹೆಚ್ಚಿಂದು
ಅಂದ್ರ ಉತ್ತರ ದಿಕ್ಕಿಗೆ ಆಣಿ ಮಾಡ್ಕೊಂಡಿರ್ತೈತಿ, ಅದಕ್ಕೆ ಉತ್ತರ ಅಂತ ಆಡ್ಬೇಕಾಗತ್ತೆ ಅಲ್ಲಿ.
ಹೌದೌದು, ಉತ್ತರ ದಿಕ್ಕಿಗೆ ಆಣಿ ಮಾಡ್ಕೊಂಡಿರ್ತತಿ.
ಹಾ ಹಾ.
ಆಣಿ ಶಿರ ಕಳ್ಕೊಂಡ್ ಬಂದಿದ್ ಕಚ್ಚಿದಕ್ಕ ಉತ್ತರಾಣಿ ಕಡ್ಡಿ ನೇಮಕ್ ಬೇಕಾಗಿರ್ತತಿ.
ಹೌದ. ಹೌದ.
ಕರ್ಕಿ ಪತ್ರಿನ ಯಾಕೆ ಬೇಕು? ನಾನಾ ತರ ಪುಷ್ಪಾದಿಗಳಿದ್ದುಲ್ಲ.
ಹೌದ್.
ಈ ಕತ್ತಿಗೆ ಹುಟ್ಟ ನೀವು ಕತ್ತಿ ತಿಂತದ್ ನಮ್ಮ ಊರುಗಡೆ ಕರ್ಕಿ ನೀವ್ ಯಾಕೆ ತಂದಿರ್ಸ್ತಾನ ಅಂತ ಕೇಳ್ತಾರ ಅವ್ರು.
ಹೌದ. ಹೌದ.
ಕರಪತ್ತ ಅನ್ನುವಂಥದ್ದು ನೇಮ್ ಇರ್ತೈತಿ ಗಣಪನ ಮುಂದೆ, ನಾ ಕರೆ ಪತ್ತದನ್ನು ಅಂತೇಳಿ ನೀನ್ ಪೂಜೆಗೆ ಸಲ್ಲಿಸ್ತೇನೆ ನಾನು, ನೀನ್ ಪೂಜೆ ಬಿಟ್ಟು ನಾ ಏನ್ ಮಾಡ್ಲು ಕರೆ ಪತ್ತ ಅಂತ ತಿಳ್ಕೊಂಡು ಕರ್ಕಿ ಪತ್ರಿ ತಂದಿರ್ಸ್ತಾರ ಅದಕ್ಕೆ.
ಹೌದ. ಹಾ ಹಾ. ಹೌದ.
ಅದನ್ ಬಿಟ್ರೆ ಬೇರೆ ಏನ್ ಏರ್ಸೋದಿಲ್ಲ.
ಹಾ ಹಾ.
ಹೌದಿಲ್ಲ?
ಹೌದ.
ಗಣಪನೊಳಗೆ ಇನ್ನೊಂದ್ ಸ್ವಲ್ಪ ಕೇಳ್ತೀನಿ ಕಿನ್ನ.
ಏನ್ ಕೇಳಾಮದಿಯಪ್ಪ?
ಈಗ ಮ್ಯಾಗ ಮುಖ ನೋಡಿದ್ರ ಆನಿದೈತಿ.
ಹಾ ಹಾ.
ಹೌದು, ಐತ್ಲ.
ಹೌದಿಲ್ಲ? ಕಬ್ಬ ಬಾಳಿ ಗಿಡ ಏನಾರ್ಥ ಅಂತ ಅಂದ್ಕೊಡ್ಬೇಕು ಅದಕ್ಕ.
ಬಾಯಿ ನೋಡಿದ್ರ
ಶಿರ ಮ್ಯಾಗಿನ ದೇಶ ಗಿಡ ನೋಡಿದ್ರ.
ಹಾ ಹಾ.
ಹೌದಲ್ಲ?
ಹೌದ.
ಕೆಳಗಿನ ಶರೀರ ನೋಡಿದ್ರೆ ಏನಾಕತಿ?
ಏನಾಕತಿ?
ಆ ಗಿಡ ಗಂಟಿ ಕಬ್ಬ ಬಾಳಿ ತಡದ್ರ ತಿಂದ್ರ ಶರೀರ ತಡೋದಿಲ್ಲ.
ಹೌದು.
ಶರೀರ ನೋಡಿ ಹೋಳಿಗೆ ಹೋಗಿ ಕೊಟ್ರ ಆ ಹುಡುಗ ಏನ್ ತಿಂದ್ರ ಹಿತ ಆಕತಿ.
ಗೌಡ್ಯಾಗ ಹಿಡ್ ತಗೋದಿಲ್ಲ. ಆ ದೇಹಕ್ಕೆ ಏನ್ ತಿಂದ್ರೆ ಹಿತಾಕದ ಕೇಳ್ತೀರಾ?
ಹಾ ಹಾ ಇಷ್ಟ ಸಾಕ.
ಹೌದು.
ಹೌದು.
ಕಬ್ಬ ಬಾಳಿ ಕೊಟ್ರ ಶರೀರ ತಡೋದಿಲ್ಲ.
ಹಾ ಹಾ.
ಶರೀರ ನೋಡಿ ಹೋಳಿಗೆ ಹೋಳಿಗೆ ಹೋಗಿ ಕೊಟ್ರ ದೌಡಿಗೆ ಹಿಡ್ತಾಗೋದಿಲ್ಲ.
ಹೌದು. ಹಾ ಹಾ.
ಆ ಗಣಪನ ಶರೀರಕ್ಕ ಏನ್ ತಿಂದ್ರ ಹಿತ ಆಕತಿ.
ಹೇಳ್ತಾರ ಶನಿವಾರದ್ರ.
ಏನಾರ.
ಆ ಗಂಡ ಗಂಜಿ ಬಾಳೆ ಮಾಡಿನ್ನ.